ರೈತರ ಪರ ಎಂದ ಸರ್ಕಾರವೇ ರೈತರ 1777 ಎಕರೆ ಫಲವತ್ತಾದ ಭೂಮಿ ವಶಪಡಿಸಿಕೊಳ್ಳಲು ಯತ್ನ. ದೇವನಹಳ್ಳಿ ಚಲೋಗೆ ವಿವಿಧ ಸಂಘಟನೆಗಳಿಂದ ಕರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ಬಳಿಯ ಸಣ್ಣ ಮತ್ತು ಅತಿ ಸಣ್ಣ ರೈತರ ಹಾಗೂ ಹಿಂದುಳಿದ ಸಮುದಾಯಗಳ 1777 ಎಕರೆಯನ್ನು ಕೈಗಾರಿಕೀಕರಣ ಮಾಡುವ ಉದ್ದೇಶದಿಂದ ಕಳೆದ 3 ವರ್ಷಗಳ ಹಿಂದೆ ವಶಪಡಿಸಿಕೊಳ್ಳುವುದಾಗಿ ನೋಟಿಸ್ ನೀಡಿದ್ದ ಸರ್ಕಾರ, ರೈತರು ಮತ್ತು ಹೋರಾಟಗಾರರು 1188 ದಿನಗಳ ನಿರಂತರ ಹೋರಾಟ ಮಾಡಿದರೂ ಕೂಡ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ಭೂಮಿ ಕಬಳಿಸಲು ಅಂತಿಮ ನೋಟಿಸನ್ನು ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹೊಸಕೋಟೆ ನಗರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಕಚೇರಿಯಲ್ಲಿ ವಿವಿಧ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಸಿಐಟಿಯು, ಸಿಪಿಐಎಂ, ಕರ್ನಾಟಕ ರಾಜ್ಯ ಪ್ರಾಂತ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸೇರಿದಂತೆ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯನ್ನು ನಡೆಸಿ, ಜೂನ್ ತಿಂಗಳ 25ರಂದು ದೇವನಹಳ್ಳಿಯ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ದೇವನಹಳ್ಳಿ ಚಲೋ ಹಮ್ಮಿಕೊಳ್ಳಲಾಗಿದ್ದು, ಸಾವಿರಾರು ಹೋರಾಟಗಾರರು, ಕಾರ್ಯಕರ್ತರು, ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು ಭಾಗವಹಿಸಲಿದ್ದು, ಸಾರ್ವಜನಿಕರು ಕೂಡ ಹೋರಾಟಕ್ಕೆ ಸಹಕಾರ ನೀಡಿ ಯಶಸ್ವಿಗೊಳಿಸಬೇಕೆಂದು ಒತ್ತಾಯಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಸಂಚಾಲಕರಾದ ಚಿನ್ನಸ್ವಾಮಿರವರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜನಜಾಗೃತಿ ಸಮಿತಿಯ ರಾಜ್ಯಾಧ್ಯಕ್ಷರಾದ ವರ್ಧಾಪುರ ನಾಗರಾಜ್ ಅವರು, ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದ ತಾಲೂಕು ಕಾರ್ಯದರ್ಶಿ ಹೈದರ್ ಬೇಗ್ರವರು, ಸಿಐಟಿಯುನ ವೆಂಕಟರಾಜ್ರವರು, ಸಿಪಿಐಎಂನ ಮನೋಹರ್ ಅವರು ಸೇರಿದಂತೆ ಮುತ್ಕೂರು ಮುನಿರಾಜು ಹಾಗೂ ಇನ್ನಿತರ ಹೋರಾಟಗಾರರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡು ಪ್ರಾಣ ಹೋದರೂ ಸಹಿತ ಭೂಮಿ ಬಿಡುವುದಿಲ್ಲ, ರೈತರ ಹೋರಾಟಕ್ಕೆ ನಮ್ಮ ಬೆಂಬಲವಿದೆ. ಆ ನಿಟ್ಟಿನಲ್ಲಿ ದೇವನಹಳ್ಳಿ ಚಲೋವನ್ನು ಹಮ್ಮಿಕೊಂಡಿದ್ದು ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದರು.
ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ರೈತರ ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ಳೋದಕ್ಕೆ ಹೊರಟಿರ್ತಕ್ಕಂಥ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಇವತ್ತು ಇಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇದರ ಉದ್ದೇಶ ಇಷ್ಟೇ. ಚುನಾವಣೆಗೆ ಮುನ್ನ ಇದೇ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರ ಹೇಳಿತು, ನಾವು ರೈತರ ಪರ ಇದ್ದೀವಿ, ಯಾವುದೇ ಕಾರಣಕ್ಕೂ ಈ ಚನ್ನರಾಯಪಟ್ಟಣದ ಭೂ ಸ್ವಾಧೀನವನ್ನು ವಶಪಡಿಸ್ಕೊಳ್ಳೋದಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ಒಂದು ಮಾತನ್ನು ಕೂಡ ಕೊಟ್ಟಿದ್ರು. ಆದರೆ ಚುನಾವಣೆಗೆ ಮುನ್ನ ಕೊಟ್ಟಂಥ ಮಾತನ್ನು ಉಳಿಸ್ಕೊಳ್ಳೋದಕ್ಕೆ ಇವತ್ತು ಸಿದ್ದರಾಮಯ್ಯ ಮತ್ತು ಅವ್ರ ಸರ್ಕಾರ ತಯಾರಿಲ್ಲ. ಅವರೇ ಭೂ ಸ್ವಾಧೀನವನ್ನು ಪಡಿಸ್ಕೊಳ್ಳೋಕ್ಕೆ ಹೊರಟಿದ್ದಾರೆ. ಇದನ್ನು ಖಂಡಿಸಿ ಇವತ್ತಿಗೆ 1080 ದಿನದ ನಿರಂತರ ಹೋರಾಟ ಚನ್ನರಾಯಪಟ್ಟಣದಲ್ಲಿ ನಡೀತಾ ಇದೆ. ಅದರ ಭಾಗವಾಗಿ ಇದೇ 25ನೇ ತಾರೀಕು ದೇವನಹಳ್ಳಿಯಲ್ಲಿ ಒಂದು ಬೃಹತ್ತಾದಂಥ ಹೋರಾಟ ನಡೀತಾ ಇದೆ. ಇದು ರೈತರ ಒಂದು ಏನೋ ಹಕ್ಕನ್ನು ಕಸ್ಕೊಳ್ತಕ್ಕಂಥದ್ದು ಒಂದು ಕಡೆ ಆದರೆ, ಇಲ್ಲಿ ದಲಿತರ ಬದುಕಿನ ಪ್ರಶ್ನೆ ಕೂಡ ಇದೆ. ರೈತರ ಬದುಕು ಮತ್ತು ದಲಿತರ ಬದುಕು ಇಲ್ಲಿ ಭೂಮಿಯನ್ನ ಕಳ್ಕೊಂಡ್ರೆ ಡೋಲಾಯಮಾನವಾಗುತ್ತೆ. ಇದೇ ಸರ್ಕಾರ ಹೇಳ್ತು, ನಾವು ದರ್ಖಾಸ್ ಭೂಮಿಗಳನ್ನ ದಲಿತರಿಗೆ ಕೊಟ್ಟು ಅವರನ್ನ ಬದುಕನ್ನ ಹಸನು ಮಾಡ್ತೀವಿ, ಅವರ ಬದುಕಿಗೆ ಸಬಲೀಕರಣವನ್ನು ಗೊಳಿಸ್ತೀವಿ ಅಂತೇಳಿ ಘೋಷಣೆಯನ್ನು ಕೂಡ ಮಾಡ್ತು. ಆದ್ರೆ ಇವತ್ತು ಅದೇ ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಳ್ಳೋದು ಎಷ್ಟು ನ್ಯಾಯ ಅಂತೇಳಿ ಇವತ್ತು ನಾವು ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಸ್ವಾಧೀನವನ್ನ ಕೈ ಬಿಡಬೇಕು, ಸರ್ಕಾರ ಕೂಡಲೇ ಕೈ ಬಿಡಬೇಕು. ಇದು ಬಂಡವಾಳಿಗರ ಒಂದು ಏನು ಅವರ ಒಂದು ಲಾಭಕ್ಕಾಗಿ ಮಾಡ್ತಾ ಇರ್ತಕ್ಕಂಥ ಭೂ ಸ್ವಾಧೀನ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ. ಇದು ಬಂಡವಾಳಿಗರ ಪರ ಇರ್ತಕ್ಕಂಥ ಸರ್ಕಾರ. ಇಲ್ಲಿ ಹೇಳ್ತಕ್ಕಂಥದ್ದೊಂದು ಮತ್ತು ಮಾಡ್ತಕ್ಕಂಥದ್ದೊಂದು. ಇಂಥ ಸರ್ಕಾರದ ಧೋರಣೆಗಳನ್ನ ಖಂಡಿಸ್ತಾ ಇದ್ದೀವಿ. ಮತ್ತು ನಮ್ಮ ಜನಪರ ಚಳುವಳಿಗಳು ನೂರಾರು ಕಾರ್ಯಕರ್ತರು ಹೊಸಕೋಟೆಯಿಂದ ಅವತ್ತು ಆ ಚಳುವಳಿಗೆ ಒಂದು ಪ್ರತಿಭಟನೆಗೆ ಭಾಗವಹಿಸೋದಕ್ಕೆ ನಾವೆಲ್ಲರೂ ಕೂಡ ಇಲ್ಲಿಂದ ಹೊರಟಿದ್ದೀವಿ. ಅದೇ ರೀತಿ ರೈತರು ಮತ್ತು ಮಹಿಳೆಯರು, ವಿದ್ಯಾರ್ಥಿಗಳು ಮತ್ತು ದಲಿತರು ಎಲ್ಲರೂ ಕೂಡ ಈ ಮತ್ತು ಜನಪರ ಕಾಳಜಿ ಉಳ್ತಕ್ಕಂಥ, ಮನಸ್ಸು ಉಳ್ತಕ್ಕಂಥ ಎಲ್ಲ ಜನರು ಈ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕರೆಯನ್ನ ಕೊಡ್ತಾ ಇದ್ದೀವಿ. ಸರ್ಕಾರ ಈ ಕೂಡಲೇ ಏನು ಈ ಭೂಸ್ವಾಧೀನವನ್ನ ಚನ್ನರಾಯಪಟ್ಟಣ ಆಗಿರ್ಬೋದು ಮತ್ತು ನಮ್ಮ ನಂದಗುಡಿ ಭಾಗದಲ್ಲೂ ಕೂಡ ಭೂಸ್ವಾಧೀನವನ್ನ ಪಡಿಸ್ಕೊಳ್ಳೋಕೆ ಹೊರಟಿದ್ದಾರೆ. ಇದನ್ನ ಕೂಡಲೇ ಕೈ ಬಿಡಬೇಕು ಅಂತೇಳಿ ನಾವು ಸರ್ಕಾರವನ್ನು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಇದೇ ರೈತರು, ಇದೇ ದಲಿತರೇ ಈ ಸರ್ಕಾರ ಬರೋಕ್ಕೆ ಕಾರಣ ಆಗಿದೆ. ನಿಮ್ಮ ಮಾತುಗಳನ್ನ ನಂಬಿ ಇವತ್ತು ಓಟನ್ನು ಹಾಕಿ ನಾವು ನಿಮ್ಮ ಸರ್ಕಾರವನ್ನು ರಚನೆ ಮಾಡಿದ್ವಿ. ಸಿದ್ದರಾಮಯ್ಯ ಮೇಲೆ ಒಂದು ಭರವಸೆ ಇತ್ತು. ಸಿದ್ದರಾಮಯ್ಯ ಈ ಜನರ ಪರ, ದಲಿತರ ಪರ ಮತ್ತು ರೈತರ ಪರ ಅಂತೇಳಿ ಒಂದು ಕಾಳಜಿ ಇರ್ತಕ್ಕಂಥ ವ್ಯಕ್ತಿ ಅಂದ್ಕೊಂಡಿದ್ದೀವಿ. ಆದರೆ ಇವತ್ತು ಆ ರೀತಿ ನಡ್ಕೊಳ್ತಾ ಇಲ್ಲ. ಅವರ ಹೇಳಿಕೆಗಳೇ ಬೇರೆ, ಅವ್ರ ನಡೆ ನುಡಿನೇ ಬೇರೆ ಸರ್ಕಾರದ್ದು. ಅದರಿಂದ ಕೂಡಲೇ ಅವ್ರು ಹೇಳ್ದಂಗೆ ನಡ್ಕೋಬೇಕು ಅಂತೇಳಿ ಮತ್ತೊಮ್ಮೆ ಅವರಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದೀವಿ. ಒತ್ತಾಯವನ್ನ ಮಾಡ್ತಾ ಈ ಒಂದು ಹೋರಾಟಕ್ಕೆ ಸಾವಿರಾರು ಜನ ಭಾಗವಹಿಸಬೇಕು ಅಂತೇಳಿ ಕೂಡ ಮನವಿಯನ್ನ ಮಾಡಿ.
ಹಾಗಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಸಹ ಭಾಗಿಯಾಗಿದ್ದೀವಿ. ಅದರಂತೆ ನಾವು ಸಹ ಅವರ ಪರ ನಿಂತು ರೈತರ ಪರವಾಗಿ ಒಂದು ಹೋರಾಟಕ್ಕೆ ಏನು 25ನೇ ತಾರೀಕು ನಾವು ಅವ್ರ ಜೊತೆಲಿ ಸೇರ್ಕೊಂಡು ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ನಮಸ್ಕಾರ.
ಈ ಹೋರಾಟಕ್ಕೆ ನಾವು CPM ಪಕ್ಷದಿಂದ ಸುಮಾರು ನಾವು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ನಮ್ಮ ಪಕ್ಷದ ಸದಸ್ಯರುಗಳಿಗೆಲ್ಲರಿಗೂ ಕೂಡ ಪ್ರಚಾರ ಮಾಡಿ ಈ ಹೋರಾಟಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು. ಮತ್ತು ಬೇರೆ ಜನಪರ ಸಂಘಟನೆಗಳು ಕೂಡ ಇದ್ರ ಕೈ ಜೋಡಿಸ್ಬೇಕು. ಯಾಕಂದರೆ ಇವತ್ತು ಹೋರಾಟಗಳು ಕುಗ್ತಾ ಇದ್ದಾವೆ. ಇವತ್ತು ರೈತರ ಹೋರಾಟ 3 ವರ್ಷದ ಮೇಲೆ ಹೋರಾಟ ನಡೀತಾ ಇರೋದಂಥ ಇತಿಹಾಸದ ಒಂದು ಈ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಭಾಗವಹಿಸಬೇಕು. ಈ ಹೋರಾಟನ ಗೆಲ್ಲುವಂತ ಮಾಡಬೇಕು. ಆದರೆ ಈ ಹೋರಾಟಕ್ಕೆ ಸೋತ್ರೆ ನಾವು ಎಲ್ಲ ಚಳುವಳಿಗಳು ಸೋತಂಗಾಗುತ್ತೆ ಅಂತೇಳಿ ನಾವೆಲ್ಲ ಅಭಿಪ್ರಾಯಪಟ್ಟು ಈ ಜನಪರ ಚಳುವಳಿ, ರೈತರ ಪರವಾಗಿರುವಂಥ ಒಂದು ಚಳುವಳಿಗೆ ನಾವೆಲ್ಲರೂ ಕೂಡ ಭಾಗವಹಿಸಿ ಅದನ್ನ ಗೆಲ್ಲುವಂಥ ಸ್ಥಿತಿಗೆ ನಾವು ತಗೊಂಡೋಗ್ಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದ್ವಿ. ಈ ತಾಲೂಕಿಂದ ಸುಮಾರು ಒಂದು ಸಾವಿರಾರು ಜನ ನಾವು ಆ ಹೋರಾಟಕ್ಕೆ ಭಾಗವಹಿಸ್ಬೇಕು ಅಂತೇಳಿ ನಾವು ಜನಪರ ಸಂಘಟನೆಗಳೆಲ್ಲ ಮಾತಾಡಿಕೊಂಡು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ.
ಚನ್ನರಾಯಪಟ್ಟಣದ ಪಕ್ಕದ ನಮ್ಮ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದಲ್ಲಿ ನಡೀತಾ ಇರ್ತಕ್ಕಂಥ ಭೂಸ್ವಾಧೀನ ವಿರೋಧಿ ಹೋರಾಟದಲ್ಲಿ ಅನೇಕ ಮಜಲುಗಳನ್ನು ದಾಟಿ ಈಗ ಕೊನೆಯ ಹಂತಕ್ಕೆ ಬಂದು ನಾಳೆ 25ನೇ ತಾರೀಕು ನಿರ್ಣಾಯಕವಾದಂಥ ಹೋರಾಟಕ್ಕೆ ನಮ್ಮ ರೈತರು ಸಜ್ಜಾಗಿದ್ದಾರೆ. ಅವರ ಜೊತೆ ಕರ್ನಾಟಕದ ಪ್ರಗತಿಪರ ಚಳವಳಿಗಾರರು, ಚಿಂತಕರು, ಸಾಹಿತಿಗಳು ಮತ್ತು ವಿದ್ಯಾರ್ಥಿಗಳು ಎಲ್ಲ ಸೇರಿ ಈ ಹೋರಾಟವನ್ನು ಗೆಲ್ಲಿಸ್ಬೇಕಂತ ಹೇಳ್ಬಿಟ್ಟು ತೀರ್ಮಾನಿಸಿ ಈ ಹೋರಾಟಕ್ಕೆ ಬೆಂಬಲ ಸೂಚಿಸ್ಬೇಕಂತ ಹೇಳ್ಬಿಟ್ಟು ಈಗಾಗಲೇ ನಮ್ಮ ಹೊಸಕೋಟೆ ತಾಲೂಕಿನ ನಂದಗುಡಿಯಲ್ಲೂ ಸಹ ಇಂಥ ಒಂದು ಇದು ಉದ್ಭವ ಆಗಿ ಅಲ್ಲೂ ಕೂಡ ರೈತರು ಭೂಮಿ ಕಳ್ಕೊಂಡಂಥ ಪರಿಸ್ಥಿತಿ ಬಂದಿರೋದ್ರಿಂದ ಈ ಇಡೀ ಭೂಸ್ವಾಧೀನದ ಪ್ರಕ್ರಿಯೆಯನ್ನೇ ಒಂದು ರೈತ ವಿರೋಧಿ ಅಂತ ಹೇಳ್ಬಿಟ್ಟು ನಾವು ಪರಿಗಣಿಸಿ ಈ 25ನೇ ತಾರೀಕು ನಡೀತಕ್ಕಂಥ ಹೋರಾಟದಲ್ಲಿ ನಮ್ಮ ರೈತ ಸಂಘ ಹಾಗೂ ಹಸಿರು ಸೇನೆ ಅತ್ಯಂತ ಸಕ್ರಿಯವಾಗಿ ಭಾಗವಹಿಸಿ ಈ ಹೋರಾಟನ ಸೋಲಕ್ಕೆ ಕೊಡಬಾರ್ದು, ಈ ಹೋರಾಟ ಗೆಲ್ಲಲೇಬೇಕು, ಇದು ನಮ್ಮ ಬದುಕಿನ ಪ್ರಶ್ನೆ ಅಂತೇಳಿ ನಾವು ಅಂತಿಮವಾಗಿ ಸರ್ಕಾರನಾದ್ರು ಜಗ್ದೇ ಇದ್ದರೆ ನಾವು ಜೈಲು ಹೋಗೋದಕ್ಕೂ ಸಿದ್ಧವಾಗಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾ ನಾನು ಈ ಹೋರಾಟಕ್ಕೆ ತಮ್ಮ ಸಹಕಾರ ಕೋರ್ತಾ ನನ್ನ ಏನು ಮಾತು ಮುಗಿಸ್ತೀನಿ.
ಬಂಧುಗಳೇ, ಈಗಾಗಲೇ 1180 ದಿನಗಳಿಂದ ನಡೆಯುತ್ತಿರುವಂತಹ ಹೋರಾಟಕ್ಕೆ ಇವತ್ತು ರಾಜ್ಯ ಸರ್ಕಾರ ಅಂತಿಮ ನೋಟಿಫಿಕೇಶನ್ ಅನ್ನ ರೈತರಿಗೆ ಕೊಟ್ಟಿದ್ದಾರೆ. ಈ ಅನ್ನ ಕೊಡುವ ರೈತರನ್ನ ಬೀದಿಗೆ ತಳ್ಳುವಂತ ಈ ಕೃಷಿ ಯೋಗ್ಯ ಫಲವತ್ತಾದ ಭೂಮಿಯನ್ನು ಕಿತ್ಕೊಂಡು ಇವತ್ತು ಕೈಗಾರಿಕೆಯನ್ನು ಮಾಡಕ್ ಹೋಗಿರುವಂತದ್ದು ಇದು ಸ್ಪಷ್ಟವಾಗಿ ಬಂಡವಾಳಗಾರರ ಪರವಾಗಿರುವಂತ ನೀತಿಯನ್ನು ಸಹ ರಾಜ್ಯ ಸರ್ಕಾರ ಅನುಸರಿಸ್ತಾ ಇದೆ. ದೇವನಹಳ್ಳಿಯಿಂದ ಬರೀ ಒಂದು 15-20 ನಿಮಿಷಗಳ ಕಾಲ ಅದೇ ರಾಷ್ಟ್ರೀಯ ಹೆದ್ದಾರಿ ಹೈದರಾಬಾದ್ ರೋಡಲ್ಲಿ ಹೋದ್ರೆ ಬೆಟ್ಟ ಗುಡ್ಡಗಳು ಬೇಕಾದಷ್ಟಿದೆ. ಅಂತ ಕೃಷಿ ಯೋಗ್ಯವಲ್ಲದ ಭೂಮಿಯಲ್ಲಿ ಇವತ್ತು ಕೈಗಾರಿಕೆಗಳನ್ನು ಮಾಡಬಹುದು. ಆದ್ರೆ ಬಂಡವಾಳಗಾರರ ಇವತ್ತು ಮಸಲತ್ತಿಗೆ ಒಳಗಾಗಿ ಇವತ್ತು ಅವರನ್ನ ಸೇವೆ ಮಾಡ್ಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಫಲವತ್ತಾದ ಕೃಷಿ ಭೂಮಿಯನ್ನು ಕಿತ್ಕೊಳ್ಳುವಂಥದ್ದು ಖಂಡನೀಯ ವಿಚಾರ. ಈ ವಿಚಾರವಾಗಿ ರೈತರ ಪರವಾಗಿ ತಾಲೂಕಿನ ಹೊಸಕೋಟೆ ತಾಲೂಕಿನ ಎಲ್ಲ CITUನ ಎಲ್ಲ ಕಾರ್ಮಿಕರು ಕೂಡ ಈ ಹೋರಾಟದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಎಲ್ಲ ಕಾರ್ಯಕರ್ತರು ಭಾಗವಹಿಸ್ತಾ ಇದ್ದಾರೆ. ತಾಲೂಕಿನ ಎಲ್ಲ ರೈತರು, ಕಾರ್ಮಿಕರು, ದುಡಿಯೋ ಜನರು ಮತ್ತೆ ದಲಿತ ಸಂಘಟನೆಗಳ ಎಲ್ಲ ಕಾರ್ಯಕರ್ತರು, ಜನಪರ ಸಂಘಟನೆಗಳ ಕಾರ್ಯಕರ್ತರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಒಂದು ರೈತ ವಿರೋಧಿ ಸರ್ಕಾರಗಳಿಗೆ ಒಂದು ಚುರುಕನ್ನು ಮೂಡಿಸುವಂತ ಒಂದು ಐತಿಹಾಸಿಕ ಹೋರಾಟ ಆಗಲಿದೆ. ಇದೇ ಜೂನ್ 25ನೇ ತಾರೀಕು ನಡೆಯುವಂತ ದೇವನಹಳ್ಳಿ ಚಲೋ ಹೋರಾಟದಲ್ಲಿ ಹೊಸಕೋಟೆ ತಾಲೂಕಿನಿಂದ ಎಲ್ಲ ವಿಭಾಗಗಳ ಜನರು ಕೂಡ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಹೋರಾಟವನ್ನ ರೈತರ ಪರವಾಗಿ ನಾವು ಗೆಲ್ತೀರಿ, ಈ ಹೋರಾಟವನ್ನ ಜಯಗಳಿಸ್ತೀರಿ ಅಂತೇಳಿ ಹೇಳ್ತಾ ಇದ್ದೀನಿ.